ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ಯುಗದ ಆದಿಯೇ ಯುಗಾದಿ. ಅಂದರೆ ಬಹಳ ಜನರಿಗೆ ಯುಗಾದಿ ಅನ್ನೋದು ಮಾತ್ರ ಗೊತ್ತಿದೆ ಬಿಟ್ಟರೆ ಯುಗಾದಿ ಆಚರಣೆ ಮಾಡುವಂಥ ಪದ್ಧತಿ ಏನು, ಯಾಕಾಗಿ ಆಚರಣೆ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಸಾಮಾನ್ಯವಾಗಿ ಹಲವು ಜನರಿಗೆ ಮಾಹಿತಿ ಇರೋದಿಲ್ಲ. ಆ ಎಲ್ಲ ಮಾಹಿತಿಯೊಂದಿಗೆ ಈ ಒಂದು ಸಂವತ್ಸರದ ಫಲ ಎನ್ನುವಂಥದ್ದು ಕೂಡ ನಾವು ಇವತ್ತಿನ ದಿವಸ ತಿಳ್ಕೊಳ್ಳುವ. ಸ್ನೇಹಿತರೆ, ಒಂದು ಯುಗಗಳು 1200 ವರ್ಷಗಳು. ನಾವು ಜಮದಗ್ನಿ ಮತ್ತು ರೇಣುಕಾದೇವ ದಂಪತಿ ಪುತ್ರನಾಗಿರ್ತಕ್ಕಂಥ ಹೈಹಯ ಪರಶುರಾಮನಿಂದ ಕೃತಯುಗ ಎನ್ನುವಂಥದ್ದನ್ನು ಮುಗಿಸಿಕೊಂಡು ಸಗರನಿಂದ ಪ್ರಾರಂಭ ಆಗಿ ದಶರಥನಂದನ ರಾಮ ಎನ್ನುವಂಥವನು ರಾಕ್ಷಸರ ಸಂಹಾರ ಮಾಡೋದರೊಂದಿಗೆ ತ್ರೇತಾಯುಗ ಎನ್ನುವಂಥದ್ದನ್ನು ಮುಗಿಸ್ಕೊಂಡು ಅಯೋಧ್ಯೆಯಲ್ಲಿ ನಡೆದಿರ್ತಕ್ಕಂಥ ಮಹಾಭಾರತದ ಯುದ್ಧದೊಂದಿಗೆ ದ್ವಾಪರಯುಗ ಎನ್ನುವಂಥದ್ದನ್ನು ಮುಗಿಸ್ಕೊಂಡು ಕಲಿಯುಗದಲ್ಲಿ ನಾವು ಜೀವನ ಮಾಡ್ತಾ ಇದ್ದೇವೆ. ಮೊದಲೇ ಹೇಳಿದಂತೆ ಒಂದೊಂದು ಯುಗಗಳು ಕೂಡ 1200 ವರ್ಷಗಳು. 1200 ವರ್ಷಗಳು ಅಂತಂದ್ರೆ ನಾನು ಹೇಳ್ತಾ ಇರುವಂಥದ್ದು ನಮ್ಮಗಳ ಲೆಕ್ಕದಲ್ಲಿ ಅಲ್ಲ, ದೇವತೆಗಳ ಲೆಕ್ಕದಲ್ಲಿ. ನಮ್ಮ 365 ವರ್ಷ ಎನ್ನುವಂಥದ್ದು ದೇವತೆಗಳಿಗೆ ಒಂದು ದಿವಸ ಇದ್ದಾಗೆ. ಅಂದರೆ 1200 ವರ್ಷಗಳು ಅಂತಂದ್ರೆ ದೇವತೆಗಳ ಲೆಕ್ಕದಲ್ಲಿ, ನಮ್ಮಗಳ ಲೆಕ್ಕದಲ್ಲಿ 1200 ವರ್ಷ ಅಂದರೆ 4,32,000 ವರ್ಷಗಳಾಗ್ತವೆ. ಅಂದರೆ ಈಗ ಕಲಿಯುಗದ ಪ್ರಥಮ ಪಾದದಲ್ಲಿ ನಾವು ಜೀವನ ಎನ್ನುವಂಥದ್ದನ್ನು ಮಾಡ್ತಾ ಇರುವಂಥದ್ದು. ಯುಗಾದಿ ಫಲವನ್ನ ಯಾಕೆ ತಿಳ್ಕೊಳ್ಬೇಕು, ಸಂವತ್ಸರ ಫಲವನ್ನ ಯಾಕೆ ತಿಳ್ಕೊಳ್ಬೇಕು ಅಂತ ಕೇಳಿದ್ರೆ, ಈ ಒಂದು ವರ್ಷದಲ್ಲಿ ಮಳೆ ಬೆಳೆಗಳು ಹೇಗಾಗ್ತವೆ, ಮನುಷ್ಯನ ಜೀವನ ಶೈಲಿ ಎನ್ನುವಂಥದ್ದು ಹೇಗಿರುತ್ತೆ ಅನ್ನುವಂಥದ್ದನ್ನೆಲ್ಲ ನಾವು ತಿಳ್ಕೊಂಡ್ರೆ ಸ್ವಲ್ಪ ಜಾಗರೂಕರಾಗಿ ಬದುಕಲಿಕ್ಕೆ, ಜೀವನವನ್ನು ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರವಾಗಿ ಈ ಒಂದು ಸಂವತ್ಸರ ಫಲ ಎನ್ನುವಂಥದ್ದನ್ನ ತಿಳ್ಕೊಳ್ಬೇಕು. ಈ ಒಂದು ವಿಶ್ವಾವಸು ಸಂವತ್ಸರದಲ್ಲಿ ಮಳೆಯು ಸಾಧಾರಣವಾಗಿ ಆಗ್ತದೆ. ಎಲ್ಲ ತರದ ಧಾನ್ಯಗಳು ಕೂಡ ಹೆಚ್ಚಾಗಿ ನಾಶ ಹೊಂದುವಂತಹ ಒಂದು ಸಂಭವ ಇದೆ. ಮನುಷ್ಯರಿಗೆ ರೋಗ ಭಯ ಎನ್ನುವಂಥದ್ದು ಉಂಟಾಗ್ತದೆ. ಬಹುಕಾಲದಿಂದ ಸಂಗ್ರಹಿಸಿ ಇಟ್ಟಂತಹ ಕೆಲ ಮಂತ್ರಿಗಳ ಸಂಪತ್ತು ಕೂಡ ಅಲ್ಲೋಲ ಕಲ್ಲೋಲ ಆಗಬಹುದು. ಆಗಬಹುದು ಅನ್ನೋದಕ್ಕಿಂತ ಹಾಗೇ ಆಗತ್ತೆ. ಸಸ್ಯಗಳು ನಾಶ ಹೊಂದುತ್ತವೆ. ಕೆಲವೊಂದು ಯುದ್ಧ ಸಂಭವ ಕೂಡ ಇದೆ. ಶನಿಯು ಕುಂಭರಾಶಿಗೆ ಬಂದರೆ ಒಂದು ವರ್ಷ ಅಥವಾ 6 ತಿಂಗಳವರೆಗೆ ಯಮುನಾ ನದಿಯ ದಂಡೆಯ ಪ್ರದೇಶಗಳಲ್ಲಿ ಎಲ್ಲ ಧಾನ್ಯಗಳು ಕೂಡ ತೇಜಿ ಆಗ್ತವೆ. ರವಿಯು ರಾಜನಾಗಿರುವುದರಿಂದ ಹೂವು, ಹಣ್ಣು, ಧಾನ್ಯ ಇವುಗಳೆಲ್ಲ ನಾಶ ಆಗುವುದಲ್ಲದೆ ಕಳ್ಳರ ಭಯ, ನೀರಿನ ಅಭಾವ, ಪ್ರಾಣಿಗಳಿಗೆ ರೋಗ, ಮಂತ್ರಿಗಳೊಳಗೆ ಪರಸ್ಪರ ಕಲಹವೂ ಉಂಟಾಗ್ತದೆ. ಮಂತ್ರಿಗಳೊಳಗೆ ಪರಸ್ಪರ ಹೊಂದಾಣಿಕೆ ಎನ್ನುವಂಥದ್ದಿಲ್ಲದೆ ನಿರಂತರ ವೈರಭಾವ, ಅಂದರೆ ವೈರತ್ವ ಎನ್ನುವಂಥದ್ದು ಕಾಣಿಸ್ತಾ ಇರ್ತದೆ. ಜನಗಳಿಗೆ ಚೋರರು ಅಂದರೆ ಕಳ್ಳರ ಭಯ ಎನ್ನುವಂಥದ್ದು ಹೆಚ್ಚಾಗಿರ್ತದೆ. ಹಸಿವೆ, ಅನಾರೋಗ್ಯ ಮುಂತಾದವುಗಳಾಗುವಂತಹ ಸಂಭವಗಳಿದೆ. ಶನಿಯು ಸೈನ್ಯಾಧಿಪತಿಯಾದ್ದರಿಂದ ಮಂತ್ರಿಗಳು ಧರ್ಮಹೀನರಾಗಿ, ಸೈನ್ಯಹೀನರಾಗಿ, ಜನರು ಪಾಪಿಷ್ಠರಾಗಿ ಪರಸ್ಪರ ಕ್ಷೋಭೆಯನ್ನು ಉಂಟು ಮಾಡ್ತಾರೆ. ಸಸ್ಯಾಧಿಪತಿಯು ಬುಧ ಆಗಿರುವುದರಿಂದ ಭೂಮಿಯಲ್ಲಿ ನೀರು ಎನ್ನುವಂಥದ್ದು ಧಾರಾಳವಾಗಿ ಇದ್ದು ಎಲ್ಲ ತರಹದ ಧಾನ್ಯಗಳಲ್ಲಿ ಅಧಿಕವಾದಂತಹ ಫಸಲು ಎನ್ನುವಂಥದ್ದು ಬಂದು ರೈತರು ಸಂಪನ್ನರಾಗ್ತಾರೆ. ಚಂದ್ರನು ಧಾನ್ಯಾಧಿಪನಾಗಿರುವುದರಿಂದ ಮಂತ್ರಿಗಳ ಖಜಾನೆಯು ಅಭಿವೃದ್ಧಿಯುಕ್ತವಾಗ್ತದೆ. ಗೋವುಗಳು ಹೆಚ್ಚು ಹಾಲನ್ನು ಕೊಟ್ಟು ಲೋಕದಲ್ಲಿ ಸುಭಿಕ್ಷ ಎನ್ನುವಂಥದ್ದು ಉಂಟಾಗ್ತದೆ. ರವಿಯು ಅರ್ಘ್ಯಾಧಿಪತಿ ಆಗಿರುವುದರಿಂದ ಅಲ್ಪವೃಷ್ಟಿ ಎನ್ನುವಂಥದ್ದಾಗಿ ಬೆಲೆ ಎನ್ನುವಂಥದ್ದು ಏರಿಕೆಯಾಗ್ತದೆ. ಜನಸಾಮಾನ್ಯರು ಹಸಿವೆಯಿಂದ ಕಂಗೆಡುವಂತಹ ಒಂದು ಪ್ರಮೇಯ ಬರಬಹುದು. ಇನ್ನು ಅದೇ ರವಿಯೇ ಮೇಘಾಧಿಪತಿಯೂ ಆಗಿರೋದ್ರಿಂದ ಯಾವಾಗಲೂ ಮೋಡಗಳು ತುಂಬಿಕೊಂಡಿರ್ತವೆ. ಆದರೆ ಕೆಲವೊಂದು ಕಡೆ ಮಾತ್ರ ಮಳೆಯಾಗ್ತದೆ. ಕೆಲವೊಂದು ಬೆಳೆಗೆ ರೈತರು ಇಲಿ ಕಾಟದಿಂದ ಭಯಭೀತರಾಗಬೇಕಾಗ್ತದೆ. ಇನ್ನು ಶುಕ್ರನು ರಸಾಧಿಪತಿಯಾಗಿರೋದ್ರಿಂದ ಅತ್ಯಂತ ಮಳೆಯು, ಗೋವುಗಳ ವೃದ್ಧಿಯು, ಉಪ್ಪು, ಕಬ್ಬು, ಅರಗು, ಕಂಚು, ಕಬ್ಬಿಣ, ಬಟ್ಟೆ, ತುಪ್ಪ ಇವುಗಳಿಗೆ ಸರಿಯಾದ ಬೆಲೆ ಬರ್ತದೆ. ಅಂದರೆ ಬೆಲೆಗಳು ಸ್ವಲ್ಪ ವೃದ್ಧಿ ಆಗ್ತದೆ. ಕುಜನು ಲೇಖನದ ಅಧಿಪತಿಯಾಗಿರೋದ್ರಿಂದ ಅಗ್ನಿ ಪೀಡೆಯಿಂದ ಪ್ರಜೆಗಳು, ಮಂತ್ರಿಗಳು, ದೇಶದ ಕೆಲವು ಭಾಗಗಳು ಕೂಡ ನಾಶ ಆಗುವಂತಹ ಸಾಧ್ಯತೆಗಳಿದ್ದಾವೆ. ಪ್ರಜೆಗಳು ಅಧರ್ಮದಲ್ಲಿ ನಿರತರಾಗ್ತಾರೆ. ದಂಡಾಧಿಪತಿ ಶನಿ ಆಗಿರೋದ್ರಿಂದ ಅನಾವೃಷ್ಟಿ ಎನ್ನುವಂಥದ್ದು ಉಂಟಾಗ್ತದೆ. ಅಧಿಕಾರಿ ವರ್ಗದವರಲ್ಲಿ ಪರಸ್ಪರ ವೈಚಾರಿಕ ವಿನಿಮಯ ಆಗ್ತದೆ. ರವಿಯು ರಾತ್ರಿಚರನಾಗಿರೋದ್ರಿಂದ ಪ್ರಜೆಗಳು ವಾತಜ್ವರದಿಂದ ಪೀಡಿತರಾಗುವಂತಹ ಸಂಭವ ಇದೆ. ಇನ್ನು ರವಿ ಸ್ವರ್ಣಾಧಿಪತಿಯೂ ಆಗಿರೋದ್ರಿಂದ ಪ್ರಜೆಗಳ ಸ್ವರ್ಣವನ್ನು ಮಂತ್ರಿಗಳು ಅಪಹರಿಸುವಂತಹ ಸಾಧ್ಯತೆಗಳಿದ್ದಾವೆ. ಪ್ರಜೆಗಳಲ್ಲಿ ಶೋಭೆ ಉಂಟಾಗ್ತದೆ. ಪ್ರಜೆಗಳು ರೋಗ ಪೀಡಿತರಾಗ್ತಾರೆ. ಶುಕ್ರನು ರಾತ್ರಿಚರನಾಗಿರುವುದರಿಂದ ವ್ಯಾಪಾರಿಗಳು, ಕೃಷಿಕರು ಅರ್ಥ ಲಾಭವನ್ನು ಹೊಂದಿ ಸುಖಿಗಳಾಗ್ತಾರೆ. ನೀಚರಿಗೆ ಹಣ ಪ್ರಾಪ್ತಿಯಾಗ್ತದೆ. ಸ್ವರ್ಣ ಪರೀಕ್ಷೆ ಮಾಡುವವರು ವಿಶೇಷವಾದಂತಹ ಲಾಭವನ್ನು ಹೊಂದುತ್ತಾರೆ. ಸೀಸ, ಕಂಚು, ಹಿತ್ತಾಳೆ ಎಲ್ಲ ಲೋಹಗಳ ಬೆಲೆಯು ಕೂಡ ಹೆಚ್ಚಾಗ್ತದೆ, ಅಂದರೆ ತುಟ್ಟಿಯಾಗ್ತದೆ. ಗ್ರಾಮಾಧಿಪನು ಗುರು ಆಗಿರೋದ್ರಿಂದ ಬ್ರಾಹ್ಮಣರು ಧರ್ಮದಲ್ಲಿ ನಿರತರಾಗಿ ಗೌರವಕ್ಕೆ ಪಾತ್ರರಾಗ್ತಾರೆ. ಸಂಪತ್ತು ಕೂಡ ವೃದ್ಧಿಯಾಗ್ತದೆ. ನೀಚರ ಬಲವು ಅಧಿಕವಾಗಿ ಗ್ರಾಮ, ಪಟ್ಟಣ, ದೇಶವೇ ನಾಶ ಹೊಂದುವಂತಹ ಪ್ರಮೇಯ ಬರಬಹುದು. ಮಂತ್ರಿಗಳೇ ಪ್ರಜೆಗಳನ್ನು ವಂಚಿಸ್ತಾರೆ. ಬುಧನು ಮಾರ್ಗದರ್ಶಕನಾದ್ದರಿಂದ ಮಂತ್ರಿಗಳು ದಾರಿಹೋಕರನ್ನು ರಕ್ಷಿಸ್ತಾರೆ. ಗೃಹಸ್ಥರು ಸಂತೃಪ್ತಿಯಿಂದ ಇರ್ತಾರೆ. ಮಂತ್ರಿಗಳು ಪ್ರಜೆಗಳನ್ನು ಪಾಲಿಸುವ ಬುದ್ಧಿಯುಳ್ಳವರಾಗ್ತಾರೆ. ಸ್ನೇಹಿತರೆ, ಇವಿಷ್ಟು ಈ ಒಂದು ಸಂವತ್ಸರದ ಫಲ ಎನ್ನುವಂಥದ್ದಾಗಿದೆ. ಸ್ನೇಹಿತರೆ, ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಕೊಟ್ಟಂಥ ಮಾಹಿತಿ ಎನ್ನುವಂಥದ್ದು.